ಅವರು ಫೋನ್ ಮಾಡಿದರು, ಏನು ಸರ್ 1.5 ವರ್ಷ ಆಯಿತು ನೀವು ಬರಲೇ ಇಲ್ಲ ಅಂತ. ನಾನು ಎಲೆಕ್ಷನ್ ಚುನಾವಣೆ ಆಗಿ 7 ತಿಂಗಳಾಗಿದೆ. ಇದೇನಪ್ಪ 1.5 ವರ್ಷ, ನಾನು 1.5 ವರ್ಷದಿಂದ ನಾನು ನಿರ್ದೇಶಕನಾಗಿ ಇದು ಕೆಲಸ ಮಾಡ್ತಾ ಇದ್ದೆ. ಸೊ ಏನೇ ಜನ ಮಾತಾಡೋದು ಅದು ಸ್ವಾಭಾವಿಕ, ಅದನ್ನು ನಾವು ಇದು ಮಾಡ್ಕೊಳಕ್ಕಾಗೋದಿಲ್ಲ. ಇವತ್ತು ಯಾಕೆಂದರೆ ನಮ್ಮ ಫಲಿತಾಂಶ ಬಂದಿದ್ದು ಜೂನ್ 4ನೇ ತಾರೀಕು, ನಂತರ ಜೂನ್ 10, 11 ಈ ಸರ್ಕಾರ ರಚನೆ ಆಯಿತು ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ. ಅಂದರೆ ಬಹಳ ಮುಖ್ಯವಾದಂಥ ಅಂಶ ಅಂದರೆ ಇವತ್ತು BJP ಮತ್ತು JDS ಇಲ್ಲಿ ಒಟ್ಟಾಗಿ ಕೆಲಸ ಮಾಡ್ತಾ ಇದೆ, ಒಗ್ಗಟ್ಟಿನಿಂದ ಕೆಲಸ ಮಾಡ್ತಾ ಇದೆ. ಅದೇ ಮುಂದೆ ಒಂದು ದಿಕ್ಸೂಚಿ ಆಗಬೇಕು ಕ್ಷೇತ್ರದಲ್ಲಿ. ಯಾಕೆಂದರೆ ಒಟ್ಟಾಗಿ ಹೋದರೆ ಅದೇ ಬಲ. ಯಾವಾಗಲೂ ಅಷ್ಟೇ ಒಟ್ಟಾಗಿ ಒಗ್ಗಟ್ಟಾಗಿ ಕೆಲಸ ಮಾಡಿದರೆ ಮಾತ್ರ ನಾವು ಇಲ್ಲಿಯ ಸ್ಥಿತಿಗತಿಗಳನ್ನು ನಾವು ಸಮರ್ಪಕವಾಗಿ ಎದುರಿಸಬೇಕು. ಮುಂದಿನ ವಿಧಾನಸಭೆ ಚುನಾವಣೆಯಲ್ಲೂ ಕೂಡ ಅದೇ ಮಂತ್ರ ಇರಬೇಕಾಗ್ತದೆ, ಒಗ್ಗಟ್ಟಿನ ಮಂತ್ರ, ಒಮ್ಮತದ ಅಭ್ಯರ್ಥಿ. ಆವಾಗ ಬಹುಶಃ ನಾವು ಇಲ್ಲಿ ಬೇರೂರಲಿಕ್ಕೆ ಕಳೆದು ಹೋದಂಥ ನಮ್ಮ ಏನು ಹಿಂದೆ ಎಲ್ಲ ಡಿ ನಾಗರಾಜಯ್ಯನವರು ಏನಿದ್ರು, YK ರಾಮಯ್ಯನವರು ಏನಿದ್ರು, ಸೊ ಆ ಕಾಲ ಪುನಃ ವಾಪಸ್ ಬರಬೇಕು ಈ ಕ್ಷೇತ್ರದಲ್ಲಿ. ಆವಾಗ ನೋಡಿ ನಾವು ನಿಮ್ಮ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ, ಅದು ಶಾಶ್ವತ ಪರಿಹಾರ, ಅದು ಶಾಶ್ವತ ಪರಿಹಾರ. ಅದನ್ನು ಮುಂದಿನ ದಿನಗಳಲ್ಲಿ ತಾವೆಲ್ಲ ತಮ್ಮ ಹೋರಾಟದ ಮೂಲಕ ನಾವು ಅದನ್ನು ಸಾಧಿಸಬೇಕಾಗಿದೆ. ತಾವೆಲ್ಲ JDS ಮತ್ತು BJP ಕಾರ್ಯಕರ್ತರು ಒಟ್ಟಾಗಿ ಒಗ್ಗಟ್ಟಾಗಿ ನನ್ನನ್ನು ಅತಿ ಹೆಚ್ಚು ಬಹುಮತದಿಂದ ಗೆಲ್ಲಿಸಿದ್ದೀರಿ. ಅದರಿಂದ ತಮ್ಮೆಲ್ಲರಿಗೂ ನನ್ನ ಹೃದಯಸ್ಪರ್ಶಿ ಮತ್ತೊಮ್ಮೆ ಧನ್ಯವಾದಗಳು ಮತ್ತು ನಮಸ್ಕಾರಗಳನ್ನು ಹೇಳ್ತೇನೆ. ಯಾಕೆಂದರೆ ನಮ್ಮದು ಯಾವ ರೀತಿಯಾಗಿದೆ ಅಂದರೆ, ಒಂದು ಆನೇಕಲ್ಲಿಂದ ಹಿಡಿದು ಕುಣಿಗಲ್ ತನಕ ಇದೆ ಕ್ಷೇತ್ರ, 140 ಕಿಲೋಮೀಟರ್ ಇದೆ. ಈ ಕ್ಷೇತ್ರ ವಿಶಿಷ್ಟವಾದಂಥ ಕ್ಷೇತ್ರ. ಎಲ್ಲ ಕ್ಷೇತ್ರಗಳಲ್ಲೂ ಲೋಕಸಭಾ ಕ್ಷೇತ್ರದಲ್ಲಿ ಏನಾಗುತ್ತೆ ಅಂದರೆ, ಸಾಮಾನ್ಯವಾಗಿ ಮತದಾರರ ಸಂಖ್ಯೆ ಎಷ್ಟು, 18 ಲಕ್ಷ ಇರುತ್ತೆ ಸಾಮಾನ್ಯ, 18 ಮ್ಯಾಕ್ಸಿಮಮ್ ಅಂದ್ರೆ 20. ಇಲ್ಲಿ ಹೆಚ್ಚು ಕಡೆ 30 ಲಕ್ಷ ಮತದಾರರಿದ್ದಾರೆ. ಒಂದು ಸರಿ ಅಲ್ಲಿ ಆನೇಕಲ್ಲಲ್ಲಿ ತೇರು ಅಂತ ಹೇಳ್ತಾರೆ, ಆಮೇಲೆ ಇಲ್ಲಿ ಹುಲಿಯೂರು ದುರ್ಗದಲ್ಲಿ ದೇವಸ್ಥಾನಕ್ಕೆ ಬರಬೇಕು ಅಂತಾರೆ. ಅಲ್ಲಿಂದ ಇಲ್ಲಿಗೆ ಬರೋದಕ್ಕೆ ಬಹಳ ಸಮಸ್ಯೆ ಆಗುತ್ತೆ. ಅದರಿಂದ ನಾನು ಕೂಡ ಕಳೆದ 7 ತಿಂಗಳಲ್ಲಿ ಸುಮಾರು 17,000 ಕಿಲೋಮೀಟರ್ ಟ್ರಾವೆಲ್ ಮಾಡಿದ್ದೀನಿ ಈ ಕ್ಷೇತ್ರದಲ್ಲಿ. 17,000 ಕಿಲೋಮೀಟರ್ ಈ ಕ್ಷೇತ್ರ ರಾಮನಗರ, ಚನ್ನಪಟ್ಟಣ, ಮಾಗಡಿ, ಕನಕಪುರ, ಆನೇಕಲ್ಲು, ಕುಣಿಗಲ್. ಸೊ ಅಂದ್ರೆ 3 ಜಿಲ್ಲೆ ಕೂಡ ಬರುತ್ತೆ ಈ ಕ್ಷೇತ್ರಕ್ಕೆ. ಒಂದು ಬೆಂಗಳೂರು ಅರ್ಬನ್ ಡಿಸ್ಟ್ರಿಕ್ಟ್ ಬರುತ್ತೆ, ಇನ್ನೊಂದು ರಾಮನಗರ ಬರುತ್ತೆ, ಮೂರನೇದು ತುಮಕೂರು ಬರುತ್ತೆ. ಸೊ 3 ಜಿಲ್ಲೆಗೆ ಹಂಚಿ ಹೋಗಿದೆ ಈ ಕ್ಷೇತ್ರ. ಸೊ ಅದೆಲ್ಲ ಸ್ವಾಭಾವಿಕ, ಅದು ಇದೆಲ್ಲ ಬಹಳ ಮುಖ್ಯವಾದದ್ದು. ನಾವು ಕಳೆದ 7 ತಿಂಗಳಲ್ಲಿ ಹಲವಾರು ರೈತರ ಪರವಾದಂತಹ ಮತ್ತು ಅಭಿವೃದ್ಧಿ ಪರವಾದಂತಹ ಯೋಜನೆಗಳನ್ನು ಜಾರಿಗೆ ತಂದಿದ್ದಾರೆ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ. ಹೇಳೋದಾದರೆ ಕಳೆದ 7 ತಿಂಗಳಲ್ಲಿ ನರೇಂದ್ರ ಮೋದಿಯವರು ಸುಮಾರು 40,000 ಕೋಟಿಯನ್ನ ಇವತ್ತು ರೈತರಿಗೋಸ್ಕರ ನಮ್ಮ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ಯೋಜನೆಯಡಿ ಅದನ್ನ ಬಿಡುಗಡೆ ಮಾಡಿದೆ. 40,000 ಕೋಟಿ. ಅದೇ ನಿಮಗೆ ಒಂದು ಬರೋದು 6-6 ಸಾವಿರ ರೂಪಾಯಿ ಬರ್ತಾ ಇರೋದು ಈ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ಯೋಜನೆ. ಇತ್ತೀಚೆಗೆ 2 ವಾರಗಳ ಅಥವಾ 3 ವಾರಗಳ ಹಿಂದೆ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ, ಅಂದ್ರೆ ನಮಗೆ ಈ ಬೆಳೆಗೆ ಏನು ವಿಮೆ ಮಾಡ್ತೇವೆ ಅದಕ್ಕೋಸ್ಕರ ಹೆಚ್ಚುವರಿಯಾಗಿ 6,750 ಕೋಟಿ ರೂಪಾಯಿಯನ್ನು ಬಿಡುಗಡೆ ಮಾಡಿದ್ದಾರೆ.